ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಸ್ನೇಹಿತರಿಗೂ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 7 ಚಲನೆ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋ ದೊರೆತಕ್ಕಂಥದ್ದು. ಈಗ 9ನೇ ತರಗತಿಯ ಚಲನೆ ಘಟಕವನ್ನು ಒಂದೊಂದಾಗಿ ಅಧ್ಯಯನ ಮಾಡೋಣ. ಅಧ್ಯಾಯ 7 ಚಲನೆ. ನೋಡ್ರಿ, ಒಂದು ವಸ್ತುವಿನ ನಾವು ನಿಷ್ಠವಾದ ದೂರವನ್ನು ಅಳಿಬೇಕಾದ್ರೆ ಒಂದು ಮೂಲ ಬಿಂದು ಬೇಕಾಗ್ತದೆ. ಅದಕ್ಕೆ ಹೇಳ್ತಾರೆ, ಒಂದು ವಸ್ತುವಿನ ಸ್ಥಳವನ್ನು ಸೂಚಿಸಲು ನಮಗೆ ಒಂದು ನಿಷ್ಠ ಬಿಂದುವಿನ ಅವಶ್ಯಕತೆ ಇರ್ತದೆ. ಆ ಬಿಂದುವನ್ನು ನಾವು ಮೂಲ ಬಿಂದು ಅಂತ ಕರೆಯಲಾಗ್ತದೆ. ಹಂಗಾರೆ ಕಾಲದ ಬದಲಾವಣೆ ಆದಂಗೆ ವಸ್ತುವಿನ ಮೂಲ ಬಿಂದುವಿನಲ್ಲಿ ಇದ್ರೆ ವಸ್ತು ನಿಶ್ಚಲ ಸ್ಥಿತಿಯಲ್ಲಿ ಅಂತ ಹೇಳ್ಬೋದು. ಒಂದು ವೇಳೆ ಕಾಲದೊಂದಿಗೆ ವಸ್ತುವಿನ ಸ್ಥಾನ ಬದಲಾವಣೆ ಆದ್ರೆ ಆ ವಸ್ತು ಚಲನ ಸ್ಥಿತಿಯಲ್ಲಿ ಐತೆ ಅಂತ ನಾವು ಹೇಳ್ಬೋದು. ಹೀಗೆ ಕಾಲದೊಂದಿಗೆ ವಸ್ತುವಿನ ಸ್ಥಾನದಲ್ಲಿ ಆದ ಬದಲಾವಣೆಯನ್ನು ನಾವು ಚಲನೆ ಅಂತ ಕರೆಯಲಾಗ್ತದೆ. ಏನು ಕರಿತೇವೆ? ಚಲನೆ. ಚಲನೆಯಲ್ಲಿ ಮೊದಲನೇ ವಿಧ ಸರಳ ರೇಖಾ ಚಲನೆ ಅಂತ ಬರ್ತದೆ. ಸರಳ ರೇಖಾ ಚಲನೆ ಅಂದ್ರೆ ಒಂದು ವಸ್ತು ಸರಳ ರೇಖಾ ಪಥದಲ್ಲಿ ಚಲಿಸುತ್ತಿದ್ರೆ ಅದನ್ನು ಸರಳ ರೇಖಾ ಚಲನೆ ಅಂತ ಕರೆಯಲಾಗ್ತದೆ. ಒಂದು ವಸ್ತು ಸರಳ ರೇಖಾಪಥದಲ್ಲಿ ಚಲಿಸುತ್ತಿದೆ. ಆ ವಸ್ತು ತನ್ನ ಪ್ರಯಾಣವನ್ನು ಇಲ್ಲಿ ಚಿತ್ರದಲ್ಲಿ ನೋಡಿದಾಗ ಓ ಬಿಂದುವಿನಿಂದ ಪ್ರಾರಂಭಿಸ್ತದೆ. ಆ ಓ ಬಿಂದುವನ್ನು ನಿರ್ದೇಶಕ ಬಿಂದು ಅಂತ ಕರೆಯಲಾಗ್ತದೆ. ಇಲ್ಲಿ ಎ, ಬಿ, ಸಿ ಮೂರು ಬಿಂದುವನ್ನು ಗುರುತಿಸಿದರು. ಈ ಮೂರು ಬಿಂದುಗಳು ಬೇರೆ ಬೇರೆ ಕಾಲಗಳಲ್ಲಿ ಸ್ಥಾನಗಳನ್ನು ಗುರುತಿಸಿದರು. ಅಂದರೆ ಒಂದು ವಸ್ತು ಚಲಿಸಿದನ್ನು ತೋರಿಸಿದರು. ಮೊದಲು ವಸ್ತು ಸಿನಿಂದ ಮತ್ತು ಬಿ ಬಿಂದುಗಳ ಮುಖಾಂತರ ಚಲಿಸಿ ಎ ಬಿಂದುವನ್ನು ತಲುಪ್ತದೆ. ನಂತರ ಅದೇ ಹಾದಿಯಲ್ಲಿ ಹಿಂದಕ್ಕೆ ಬಿ ಮುಖಾಂತರ ಚಲಿಸಿ ಸಿ ಅನ್ನು ತಲುಪ್ತದೆ. ಹಂಗಾರೆ ಇದರ ಮೂಲಕ ನಮಗೇನು ಗೊತ್ತಾಗ್ತದೆ? ವಸ್ತು ಒಟ್ಟು ಚಲಿಸಿದ ದೂರ ಎಷ್ಟು? ಚಲಿಸಿದ ವಸ್ತು ಒಟ್ಟು ದೂರ OA plus AC ಮಾಡಬೇಕು. ಆಗ 60 ಕಿಲೋಮೀಟ್ರಲ್ಲಿ 35 ಕಿಲೋಮೀಟ್ರನ್ನು ಕೂಡಿಸಿದಾಗ 95 ಕಿಲೋಮೀಟ್ರ್ ಆಗ್ತದೆ. ಪ್ರಾರಂಭಿಕ ಬಿಂದು ಓ ಇಂದ ಅಂತ್ಯ ಬಿಂದು ಸಿಗೆ ಇರ್ತಕ್ಕಂಥ ದೂರ ಇದರ ಮೂಲಕ ಗೊತ್ತಾಗ್ತದೆ 25 ಸೆಂಟಿಮೀಟರ್. ಇದನ್ನು ನಾವು ಕನಿಷ್ಠ ದೂರ ಅಂತ ಕರಿತೇವೆ. ಅದನ್ನು ಸ್ಥಾನ ಪಲ್ಲಟ ಅಂತ ಕರಿತೇವೆ. ಏನು ಕರಿತೇವೆ? ಸ್ಥಾನ ಪಲ್ಲಟ. ಒಂದು ವಸ್ತು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸಿದಾಗ ಇರ್ತಕ್ಕಂಥ ಕನಿಷ್ಠ ದೂರ, ಆ ಕನಿಷ್ಠ ದೂರನ ಸ್ಥಾನ ಪಲ್ಲಟ ಆಗಿರ್ತದೆ.
ಇನ್ನು ಚಲಿಸಿದ ದೂರ ಅಂದರೆ ಏನು ತಿಳ್ಕೊರೋಣ. ಚಲಿಸಿದ ದೂರ ಅಂದ್ರೆ ಒಂದು ಕಾಯವು ತನ್ನ ಚಲನೆಯ ಅವಧಿಯಲ್ಲಿ ಕ್ರಮಿಸಿರ್ತಕ್ಕಂಥ ಒಟ್ಟು ದೂರವನ್ನು ಚಲಿಸಿದ ದೂರ ಅಂತ ಕರೆಯಲಾಗ್ತದೆ. ಇದು ಕೇವಲ ಪರಿಮಾಣವನ್ನು ಮಾತ್ರ ಹೊಂದಿದ್ದು ದಿಕ್ಕನ್ನು ಹೊಂದಿರೋದಿಲ್ಲ. ಆದ್ದರಿಂದ ಇದು ಒಂದಿನ ಅದಿಶ ಪರಿಮಾಣ ಆಗಿರ್ತದೆ. ಇನ್ನು ಚಲಿಸಿದ ದೂರದ ಅಂತಾರಾಷ್ಟ್ರೀಯ ಮಾನ SI ಮೂಲಮಾನ ಏನಂದ್ರೆ ಮೀಟರ್. ಇನ್ನು ಸ್ಥಾನಪಲ್ಲಟ. ಸ್ಥಾನಪಲ್ಲಟ ಅಂದ್ರೆ ಪ್ರಾರಂಭಿಕ ಸ್ಥಾನದಿಂದ ಅಂತಿಮ ಸ್ಥಾನಕ್ಕೆ ಇರ್ತಕ್ಕಂಥ ಅತ್ಯಂತ ಕನಿಷ್ಠ ದೂರವನ್ನು ಸ್ಥಾನಪಲ್ಲಟ ಅಂತ ಕರೆಯಲಾಗ್ತದೆ. ಇದು ಪರಿಮಾಣ ಮತ್ತು ದಿಕ್ಕನ್ನು ಎರಡನ್ನು ಹೊಂದಿರೋದ್ರಿಂದ ಇದನ್ನು ಸದಿಶ ಪರಿಮಾಣ ಅಂತ ಕರೆಯಲಾಗ್ತದೆ. ಇನ್ನು ಸ್ಥಾನಪಲ್ಲಟದ ಅಂತಾರಾಷ್ಟ್ರೀಯ ಏಕಮಾನ ಅದು ಸಹ ಮೀಟರ್ ಆಗಿರ್ತದೆ. ಒಂದು ವಸ್ತುವಿನ ಸ್ಥಾನಪಲ್ಲಟವು ಅದು ಚಲಿಸಿದ ದೂರಕ್ಕೆ ಸಮವಾಗಿರಬಹುದು. ಉದಾಹರಣೆಗೆ ಚಿತ್ರದಲ್ಲಿ ಇದೇ ಚಿತ್ರದಲ್ಲಿರ್ತಕ್ಕಂಥದ್ದು ವಸ್ತು ಓನಿಂದ ಎಗೆವರೆಗೆ ಚಲಿಸಿ ಚಲಿಸಿದ ದೂರ 60 ಕಿಲೋಮೀಟರ್ ಆಗ್ತದೆ. ಅದು ಸ್ಥಾನಪಲ್ಲಟ 60 ಕಿಲೋಮೀಟರ್ ಆಗ್ತದೆ. ಹಾಗೆ ಸ್ಥಾನಪಲ್ಲಟ 0 ಆಗಿರಬಹುದು. ವಸ್ತು ಓ ಇಂದ ಚಲಿಸಿ ಪುನಃ ಅದೇ ಬಿಂದುವಿಗೆ ಬಂದು ಚಲಿಸಿದ್ರೆ ಚಲಿಸಿದ ದೂರ 120 ಕಿಲೋಮೀಟರ್ ಆಗ್ತದೆ. ಸ್ಥಾನಪಲ್ಲಟ 0 ಆಗ್ತದೆ. ಆದ್ದರಿಂದ ಸ್ಥಾನಪಲ್ಲಟದ ಮೌಲ್ಯವು ಚಲಿಸಿದ ದೂರಕ್ಕೆ ಸಮನಾಗಿರಬಹುದು ಅಥವಾ 0ನೂ ಆಗಿರ್ಬೋದು, ಅಥವಾ ಚಲಿಸಿದ ದೂರಕ್ಕಿಂತ ಹೆಚ್ಚು ಇರಲು ಸಾಧ್ಯವಿಲ್ಲ, ಕಡಿಮೆ ಇರಬಹುದು, ಹೆಚ್ಚಿರಕ್ಕ ಸಾಧ್ಯ ಇಲ್ಲ. ಇನ್ನು ಏಕರೂಪದ ಚಲನೆ ಮತ್ತು ಏಕರೂಪವಲ್ಲದ ಚಲನೆ. ಏಕರೂಪದ ಚಲನೆ ಅಂದ್ರೆ ವಸ್ತು ಸಮಕಾಲಾವಧಿಯಲ್ಲಿ ಸಮವಾದ ದೂರವನ್ನು ಕ್ರಮಿಸಿದ್ರೆ ಅದನ್ನು ಏಕರೂಪದ ಚಲನೆ ಅಂತ ಕರಿತೇವೆ. ಅಂದ್ರೆ ಇದರ ಅರ್ಥ ಒಂದು ಕಾಯದು ಮೊದಲ ಒಂದು ಗಂಟೆಯಲ್ಲಿ 50 ಕಿಲೋಮೀಟರ್, ಒಂದು ಕಾರು ಮೊದಲ ಒಂದು ಗಂಟೆಯಲ್ಲಿ 50 ಕಿಲೋಮೀಟರ್, ನಂತರದ ಒಂದು ಘಟನೆಯಲ್ಲಿ ಮತ್ತು 50 ಕಿಲೋಮೀಟರ್, ಮತ್ತು ನಂತರ ಒಂದು ಘಟನೆ ಮತ್ತು 100 ಕಿಲೋಮೀಟರ್. ಅಂದರೆ ಇದರ ಅರ್ಥ ಒಂದನೇ ಗಂಟೆಯಲ್ಲಿ 50 ಕಿಲೋಮೀಟರ್, 2 ಗಂಟೆಯಲ್ಲಿ 100 ಕಿಲೋಮೀಟರ್, 3 ಗಂಟೆಯಲ್ಲಿ 150 ಕಿಲೋಮೀಟರ್ ಈ ರೀತಿ ಕ್ರಮಿಸಿದಾಗ ಅದು ಏಕರೂಪದ ಚಲನೆ. ಅಂದರೆ ಸಮಕಾಲಾಂತರದಲ್ಲಿ ಸಮದೂರವನ್ನು ಕ್ರಮಿಸೈತಿ. ಇನ್ನು ವಸ್ತು ಸಮಕಾಲದಲ್ಲಿ ಸಮವಲ್ಲದ ದೂರವನ್ನು ಕ್ರಮಿಸಿದರೆ ಅಥವಾ ಸಮವಲ್ಲದ ಕಾಲದಲ್ಲಿ ಸಮದೂರವನ್ನು ಕ್ರಮಿಸಿದರೆ ಅದು ಏಕರೂಪವಲ್ಲದ ಚಲನೆ. ಅಂದರೆ ಇದರ ಅರ್ಥ 1 ಗಂಟೆಯಲ್ಲಿ 50 ಕಿಲೋಮೀಟರ್, ನಂತರದ ಗಂಟೆಯಲ್ಲಿ 60 ಕಿಲೋಮೀಟರ್, ನಂತರದ ಗಂಟೆಯಲ್ಲಿ 70 ಕಿಲೋಮೀಟರ್, ಹೀಗೆ ಸಮಕಾಲಾಂತರದಲ್ಲಿ ಅಸಮ ದೂರವನ್ನು ಕ್ರಮಿಸಿದರೆ ಅದಕ್ಕೆ ಏಕರೂಪವಲ್ಲದ ಚಲನೆ ಅಂತ ಕರೆಯಲಾಗ್ತದೆ. ಇಲ್ಲಿ ಟೈಮ್ ಕೊಟ್ಟಿದ್ರು 9:30ರಿಂದ 9:45ರಿಗೆ ಎ ವಸ್ತು ಚಲಿಸಿದ ದೂರ ಮೀಟರ್ಗಳಲ್ಲಿ 10 ಮೀಟ್ರಿಂದ 20 ಮೀಟ್ರ್, ನಂತರ 30, 40, 50, 60, 70, ಹಿಂಗೆ ಟೈಮು 15 15 ನಿಮಿಷ ಹೆಚ್ಚಾಕೋತ ಹೋಗ್ಯದ. ಆಮೇಲೆ ಬಿ ಚಲಿಸಿದ್ದು ವೇರಿಯೇಷನ್ ಆಗಿದೆ. ಯಾಕಂದ್ರೆ ಇಲ್ಲಿ 10ರಿಂದ 20 ಕಿಲೋಮೀಟ್ರ್ ಅಂದಾಗ ಪ್ರತಿ ಕಿಲೋಮೀಟ್ರ್ 10-10 ಕಿಲೋಮೀಟ್ರ್ ಹೆಚ್ಚಾಕೋತ ಹೋಗೈತಿ. ಆದರೆ ಬಿ ವಸ್ತು ಚಲಿಸಿದ ದೂರ ಏನೋ ಹೆಚ್ಚು ಕಡಿಮೆ ಆಗ್ಯದ. 12ರಿಂದ 19, 19 23 ಹಿಂಗೆ ವೇರಿಯೇಷನ್ ಆಗ್ಯದ.
ಇದರ ಮೂಲಕ ನಮಗೇನು ಗೊತ್ತಾಗ್ತದಂದ್ರೆ, ವಸ್ತು ಎ ಸಮಕಾಲದಲ್ಲಿ ಸಮ ದೂರವನ್ನು ಕ್ರಮಿಸುವುದರಿಂದ ಇದು ಏಕರೂಪ ಚಲನೆ. ವಸ್ತು ಬಿ ಸಮಕಾಲದಲ್ಲಿ ಸಮವಲ್ಲದ ದೂರವನ್ನು ಕ್ರಮಿಸುವುದರಿಂದ ಇದು ಏಕರೂಪವಲ್ಲದ ಚಲನೆ ಆಗಿರ್ತದೆ. ಇನ್ನು ಚಲನೆಯ ದರದ ಅಳತೆ. ಬೇರೆ ಬೇರೆ ಕಾಯಗಳು ಒಂದೇ ದೂರವನ್ನು ಕ್ರಮಿಸಲು ಬೇರೆ ಬೇರೆ ಕಾಲಗಳನ್ನು ತೆಗೆದುಕೊಳ್ತಾವು. ಕೆಲವು ವೇಗವಾಗಿ ಚಲಿಸ್ತಾವು, ಕೆಲವು ನಿಧಾನವಾಗಿ ಚಲಿಸ್ತಾವು. ಕಾಯಗಳು ಚಲಿಸುವ ದರ ಬೇರೆ ಬೇರೆ ಆಗಿರ್ತದೆ. ಇನ್ನು ಜವ ಅಂದಾಗ ಕಾಯವು ಒಂದು ಏಕಮಾನ ಕಾಲದಲ್ಲಿ ಚಲಿಸಿದ ದೂರವನ್ನು ಜವ ಅಂತ ಕರೆಯಲಾಗ್ತದೆ. ಜವದ ಅಂತಾರಾಷ್ಟ್ರೀಯ ಮೂಲಮಾನ ಮೀಟರ್ ಪರ್ ಸೆಕೆಂಡ್. ವ್ಯವಹಾರಿಕವಾಗಿ ಬಳಕೆಯಲ್ಲಿರುವ ಜವದ ಇನ್ನೊಂದು ಮಾನ ಕಿಲೋಮೀಟರ್ ಪರ್ ಅವರ್. ಒಂದು ಕಾಯದ ಜವವು ಸ್ಥಿರವಾಗಬೇಕಾಗಿಲ್ಲ. ಹೆಚ್ಚಿನ ಸಂದರ್ಭಗಳಲ್ಲಿ ಕಾಯಗಳು ಏಕರೂಪವಾಗಿ ಚಲನೆಯಲ್ಲಿರುವುದಿಲ್ಲ. ಆದ್ದರಿಂದ ಅಂತಹ ಕಾಯಗಳ ಚಲನೆಯನ್ನು ವಿವರಿಸಲು ನಮಗೆ ಸರಾಸರಿ ಜವ ಬೇಕಾಗ್ತದೆ. ಅಂದ್ರೆ ಸರಾಸರಿ ಜವ is equal to ಚಲಿಸಿದ ಒಟ್ಟು ದೂರ ಡಿವೈಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ ಆಗಿರ್ತದೆ. ಒಂದು ಕಾಯವು ಎಸ್ ದೂರವನ್ನು ಚಲಿಸಲು ಟಿ ಕಾಲವನ್ನು ತೆಗೆದುಕೊಂಡ್ರೆ ಅದರ ಜವ V is equal to S divide by T ಆಗ್ತದೆ. ಉದಾಹರಣೆಗೆ, ಒಂದು ಕಾಯವು 16 ಮೀಟರ್ ದೂರವನ್ನು 4 ಸೆಕೆಂಡುಗಳಲ್ಲಿ ಚಲಿಸಿ ಮತ್ತೆ 16 ಮೀಟರ್ ದೂರವನ್ನು 2 ಸೆಕೆಂಡುಗಳಲ್ಲಿ ಚಲಿಸಿದರೆ ಆ ಕಾಯದ ಸರಾಸರಿ ಜವ. ಚಲಿಸಿದ ಒಟ್ಟು ದೂರ 16 ಪ್ಲಸ್ 16 ಅಂದಾಗ 32 ಮೀಟರ್, ತೆಗೆದುಕೊಂಡ ಕಾಲ 4 ಪ್ಲಸ್ 2 ಅಂದಾಗ 6 ಸೆಕೆಂಡ್. ಸರಾಸರಿ ಜವ is equal to V is equal to S divide by T ಅಂದ್ರೆ 32 ಡಿವೈಡ್ ಬೈ 6 ಅಂದಾಗ 5.33 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಜವದ ಮೂಲಮಾನವನ್ನು ಕಿಲೋಮೀಟರ್ ಪರ್ ಅವರ್ನಿಂದ ಮೀಟರ್ ಪರ್ ಸೆಕೆಂಡ್ಗೆ ಪರಿವರ್ತಿಸಿದಾಗ ಏನಾಗ್ತದಂದ್ರೆ, 1 ಕಿಲೋಮೀಟರ್ ಪರ್ ಅವರ್ ಅಂದಾಗ 1 ಕಿಲೋಮೀಟರ್ಗೆ 1000 ಮೀಟರ್ ಡಿವೈಡ್ ಬೈ 1 ತಾಸಿಗೆ 3600 ಸೆಕೆಂಡ್ ಮಾಡಿದಾಗ 5 ಡಿವೈಡ್ ಬೈ 18 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಈ ಕೆಳಗಿನ ಜವದ ಮೂಲಮಾನಗಳನ್ನು ಮೀಟರ್ ಪರ್ ಸೆಕೆಂಡ್ಗೆ ಪರಿವರ್ತಿಸಿ. 54 ಕಿಲೋಮೀಟರ್ ಪರ್ ಅವರನ್ನು ಮೀಟರ್ ಪರ್ ಸೆಕೆಂಡ್ ಪರಿವರ್ತನೆ ಮಾಡಿದಾಗ 54 ಇಂಟು 5 ಡಿವೈಡ್ ಬೈ 18 ಮಾಡಬೇಕು. ಆಗ 18 ಒಂದಲೇ 18, ಮೂರಲೇ 54, ಆಗ 5 ಮೂರಲೇ 15 ಆಗ್ತದೆ. ಇನ್ನು 72ನ್ನು 72 ಇಂಟು 5 ಡಿವೈಡ್ ಬೈ 18 ಮಾಡಿದಾಗ 20 ಬರ್ತದೆ. 108 ಇಂಟು 5 ಡಿವೈಡ್ ಬೈ 18 ಮಾಡಿದಾಗ 60 ಮೀಟರ್ ಪರ್ ಸೆಕೆಂಡ್ ಬರ್ತದೆ.
ಇನ್ನು ವೇಗ ದಿಕ್ಕಿನೊಂದಿಗೆ ಜವ. ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸಿದ ಕಾಯದ ಜವವನ್ನು ವೇಗ ಅಂತ ಕರೆಯಲಾಗ್ತದೆ. ಒಂದು ಕಾಯದ ವೇಗವು ಏಕರೀತಿಯಾಗಿರಬಹುದು ಅಥವಾ ಬೇರೆ ಬೇರೆಯಾಗಿಯೂ ಇರಬಹುದು. ಕಾಯದ ಜವವನ್ನು ಬದಲಾಯಿಸಿಕೊಳ್ಳುವುದರಿಂದ, ದಿಕ್ಕನ್ನು ಬದಲಾಯಿಸುವುದರಿಂದ ಅಥವಾ ಎರಡನ್ನು ಬದಲಾಯಿಸುವುದರಿಂದ ಅದರ ವೇಗ ಬದಲಾವಣೆ ಆಗ್ತದೆ. ಜವ ಮತ್ತು ವೇಗ ಎರಡಕ್ಕೂ ಒಂದೇ ಏಕಮಾನವೂ ಇರ್ತದೆ. ಇನ್ನು ವೇಗೋತ್ಕರ್ಷ, ವೇಗದಲ್ಲಿ ಆದ ಬದಲಾವಣೆಯ ದರವನ್ನು ವೇಗೋತ್ಕರ್ಷ ಅಂತ ಕರಿತೇವೆ. ಏಕಮಾನ ಕಾಲದಲ್ಲಿ ಆಗುವ ಒಂದು ಕಾಯದ ವೇಗದ ಬದಲಾವಣೆಯನ್ನು ವೇಗೋತ್ಕರ್ಷ ಅಂತ ಕರಿತೇವೆ. ವೇಗೋತ್ಕರ್ಷ ಎಕ್ಸಲರೇಷನ್ is equal to ವೇಗದಲ್ಲಿನ ಬದಲಾವಣೆ ಡಿವೈಡ್ ಬೈ ತೆಗೆದುಕೊಂಡ ಕಾಲ. ಒಂದು ಕಾಯದ ಪ್ರಾರಂಭಿಕ ವೇಗ ಯು ಆಗಿದ್ದು ಟಿ ಕಾಲದಲ್ಲಿ ಅದರ ಅಂತಿಮ ವೇಗ ವಿ ಆದರೆ ಅದರ ವೇಗೋತ್ಕರ್ಷ A is equal to V minus U divide by T ಆಗ್ತದೆ. ಈ ರೀತಿಯ ಚಲನೆಗೆ ವೇಗೋತ್ಕರ್ಷಕ್ಕೆ ಒಳಗಾದ ಚಲನೆ ಅಂತ ಕರೆಯಲಾಗ್ತದೆ. ವೇಗೋತ್ಕರ್ಷವು ವೇಗದ ನೇರದಲ್ಲಿ ಆಗುತ್ತಿದ್ದರೆ ಅದನ್ನು ಧನ ವೇಗೋತ್ಕರ್ಷವೆಂದು, ವೇಗದ ನೇರಕ್ಕೆ ವಿರುದ್ಧವಾಗಿದ್ದರೆ ಅದನ್ನು ಋಣ ವೇಗೋತ್ಕರ್ಷ ಅಂತ ಕರಿತೇವೆ. ಇನ್ನು ವೇಗೋತ್ಕರ್ಷದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಒಂದು ಕಾಯವು ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದು ಅದರ ವೇಗ ಒಂದು ಸಮನಾದ ಕಾಲಾವಧಿಯಲ್ಲಿ ಸಮವಾಗಿ ಹೆಚ್ಚುತ್ತಿದ್ದರೆ ಅಥವಾ ಕಡಿಮೆ ಆಗುತ್ತಿದ್ದರೆ ಅದಕ್ಕೆ ಏಕರೂಪ ವೇಗೋತ್ಕರ್ಷ ಅಂತ ಕರೆಯಲಾಗ್ತದೆ. ಅಂದರೆ ಸ್ವತಂತ್ರವಾಗಿ ಕೆಳಗೆ ಬೀಳುತ್ತಿರ್ತಕ್ಕಂಥ ಕಾಯದ ಚಲನೆ ಕೊಡ್ಬೋದು. ಇನ್ನು ಏಕರೂಪವಲ್ಲದ ವೇಗೋತ್ಕರ್ಷ ಅಂದಾಗ ಒಂದು ಕಾಯಿಯ ವೇಗದ ಬದಲಾವಣೆ ದರವು ಏಕರೂಪವಾಗಿಲ್ಲದಿದ್ದರೆ ಅದನ್ನು ಅಂಥ ವೇಗೋತ್ಕರ್ಷವನ್ನು ಏಕರೂಪವಲ್ಲದ ವೇಗೋತ್ಕರ್ಷ ಅಂತ ಕರೀತೇವೆ. ಉದಾಹರಣೆಗೆ, ಒಂದು ಮೋಟಾರ್ ವಾಹನ ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದು ಸಮವಾದ ಕಾಲಾವಧಿಯಲ್ಲಿ ಅದರ ಜವ ಅಸಮವಾಗಿ ಬದಲಾಗ್ತಿದ್ರೆ ಆ ವಾಹನ ಸಮವಲ್ಲದ ವೇಗೋತ್ಕರ್ಷ ಚಲಿಸುತ್ತಿದೆ ಅಂತ ಹೇಳ್ಬೋದು. ಇಲ್ಲಿ ಒಂದು ಲೆಕ್ಕವನ್ನು ನೋಡೋಣ. ರಾಹುಲ್ ವಿಶ್ರಾಂತ ಸ್ಥಿತಿಯಿಂದ ಹೊರಟು ಸೈಕಲನ್ನು ತುಳಿಯುತ್ತಾ 30 ಸೆಕೆಂಡುಗಳಲ್ಲಿ 60 ಮೀಟರ್ ಪರ್ ಸೆಕೆಂಡ್ ವೇಗವನ್ನು ಹೊಂದುತ್ತಾನೆ. ನಂತರ ಸೈಕಲ್ಗೆ ತಡೆ ಹಾಕಿ 5 ಸೆಕೆಂಡುಗಳಲ್ಲಿ ವೇಗವನ್ನು 4 ಮೀಟರ್ ಪರ್ ಸೆಕೆಂಡ್ ತರುತ್ತಾನೆ. ಎರಡು ಸಂದರ್ಭಗಳಲ್ಲಿ ಉಂಟಾದ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಇದರ ಮೊದಲನೇ ಸಂದರ್ಭದಲ್ಲಿ ಪ್ರಾರಂಭಿಕ ವೇಗ you is equal to 0, ಅಂತಿಮ ವೇಗ v is equal to 6 metre per second ಅದ. ಆಮೇಲೆ ಕಾಲ 30 ಸೆಕೆಂಡ್ ಅದ. ಹಂಗಾರೆ ಇಲ್ಲಿ ವೇಗೋತ್ಕರ್ಷ ಏನಾಗ್ತದಂದ್ರೆ ಅಂತಿಮ ವೇಗ ಮೈನಸ್ ಆರಂಭಿಕ ವೇಗ ಡಿವೈಡ್ ಬೈ ಟಿ ಆಗ್ತದೆ. ಅವಾಗ 6 ಮೈನಸ್ 0 ಡಿವೈಡ್ ಬೈ 30 ಅಂದಾಗ 0.2 metre per second square ಆಗ್ತದೆ. ಎರಡನೇ ಸಂದರ್ಭ, ಪ್ರಾರಂಭಿಕ ವೇಗ 6 ಮೀಟರ್ ಪರ್ ಸೆಕೆಂಡ್, ಅಂತಿಮ ವೇಗ 4 ಮೀಟರ್ ಪರ್ ಸೆಕೆಂಡ್, ತೆಗೆದುಕೊಂಡ ಕಾಲ 30 ಸೆಕೆಂಡ್ ಅದ. ಅವಾಗ ಇಲ್ಲಿ ವೇಗೋತ್ಕರ್ಷ ಏನಾಗ್ತದೆ? V minus U divide by T ಅಂದಾಗ 4 ಮೈನಸ್ 6 ಡಿವೈಡ್ ಬೈ 30 ಅಂದಾಗ -0.4 metre per second square ಆಗ್ತದೆ.
ಇನ್ನು ದೂರ ಕಾಲ ನಕ್ಷೆಗಳು. ಒಂದು ಕಾಯದ ಸ್ಥಾನ ಕಾಲದೊಂದಿಗೆ ಬದಲಾವಣೆ ಹೊಂದುವುದನ್ನು ದೂರ ಕಾಲ ನಕ್ಷೆಯ ಸಹಾಯದಿಂದ ಪ್ರತಿನಿಧಿಸಬಹುದು. ಈ ನಕ್ಷೆಯಲ್ಲಿ ಕಾಲವನ್ನು ಎಕ್ಸ್ ಅಕ್ಷದಲ್ಲೂ ದೂರವನ್ನು ವಾಯ್ ಅಕ್ಷದಲ್ಲಿ ತೆಗೆದುಕೊಳ್ತಾವು. ಏಕರೀತಿಯ ಜವ, ಏಕರೀತಿ ಅಲ್ಲದ ಜವ, ನಿಶ್ಚಲ ಸ್ಥಿತಿ ಇಂತಹ ಬೇರೆ ಬೇರೆ ಸಂದರ್ಭಗಳಲ್ಲಿ ವಸ್ತುವಿನ ಚಲನೆಯ ದೂರ ಕಾಲ ನಕ್ಷೆಯ ಮೂಲಕ ಹೇಳ್ಬೋದು. ನಿಶ್ಚಲ ಸ್ಥಿತಿ ನಕ್ಷೆ ಈ ರೀತಿ ಬರ್ತದೆ, ಏಕರೂಪದ ಚಲನೆ ಈ ರೀತಿ ಬರ್ತದೆ, ಇನ್ನು ಏಕರೂಪವಲ್ಲದ ಚಲನೆಯ ನಕ್ಷೆ ಈ ರೀತಿ ಬರ್ತದೆ. ಇನ್ನು ವೇಗ ಕಾಲ ನಕ್ಷೆ. ಒಂದು ಸರಳ ರೇಖೆಯಲ್ಲಿ ಚಲಿಸುತ್ತಿರುವ ಕಾಯದ ವೇಗ ಕಾಲದೊಂದಿಗೆ ಹೇಗೆ ಬದಲಾವಣೆ ಹೋಗ್ತದೆ ಅನ್ನೋದನ್ನು ವೇಗ ಕಾಲ ನಕ್ಷೆಯ ಮೂಲಕ ತಿಳಿಯಬಹುದು. ಈ ನಕ್ಷೆಯಲ್ಲಿ ಕಾಲವನ್ನು ಎಕ್ಸ್ ಅಕ್ಷದ ಮೇಲೂ ವೇಗವನ್ನು ವಾಯ್ ಅಕ್ಷದ ಮೇಲೂ ಪ್ರತಿನಿಧಿಸಲಾಗ್ತದೆ. ಇದು ಒಂದನೇ ನಕ್ಷೆ ಸ್ಥಿರ ವೇಗೋತ್ಕರ್ಷವನ್ನು, ಎರಡನೇ ನಕ್ಷೆ ಏಕರೂಪದ ವೇಗೋತ್ಕರ್ಷವನ್ನು, ಮೂರನೇ ನಕ್ಷೆ ಏಕರೂಪವಲ್ಲದ ವೇಗೋತ್ಕರ್ಷವನ್ನು ಸೂಚಿಸ್ತದೆ. ಇನ್ನು ಚಲನೆಯ ಸಮೀಕರಣಗಳು. ಒಂದು ವಸ್ತು ಏಕರೂಪ ವೇಗೋತ್ಕರ್ಷದಿಂದ ಸರಳ ರೇಖೆಯಲ್ಲಿ ಚಲಿಸಿದಾಗ ಅದರ ವೇಗ, ಚಲನೆಯಲ್ಲಿನ ವೇಗೋತ್ಕರ್ಷ ಮತ್ತು ನಿರ್ದಿಷ್ಟ ಕಾಲಾವಧಿಯಲ್ಲಿ ಚಲಿಸಿದ ದೂರ ಇವುಗಳಿಗೆ ಸಂಬಂಧ ಕಲ್ಪಿಸುವ ಸಮೀಕರಣಗಳಿಗೆ ಚಲನೆಯ ಸಮೀಕರಣಗಳು ಅಂತ ಕರೆಯಲಾಗ್ತದೆ. ಆ ಚಲನೆಯ ಮೂರು ಸಮೀಕರಣಗಳು. ಒಂದನೇ ಸಮೀಕರಣ V is equal to U plus AT, ಎರಡನೇದು S is equal to UT plus half AT square, ಮೂರನೇದು 2AS is equal to V square minus U square. ಇಲ್ಲಿ ಯು ಕಾಯದ ಆರಂಭಿಕ ವೇಗ, ಟಿ ಕಾಲದಲ್ಲಿ ಉಂಟಾದ ಕಾಯದ ವೇಗೋತ್ಕರ್ಷ, ಟಿ ಅಂದರೆ ಕಾಲ, ಕಾಯದ ವೇಗೋತ್ಕರ್ಷ ಎ, ವಿ ಅಂದರೆ ಅಂತಿಮ ವೇಗ, ಎಸ್ ಅನ್ನೋದು ಕಾಯವು ಟಿ ಕಾಲದಲ್ಲಿ ಕ್ರಮಿಸಿದ ದೂರ. ಒಂದನೇ ಸಮೀಕರಣ ವೇಗ ಕಾಲ ನಕ್ಷೆಯ ಸಂಬಂಧ, ಎರಡನೇದು ಸ್ಥಾನ ಕಾಲದ ಸಂಬಂಧ, ಮೂರನೇದು ಸ್ಥಾನ ವೇಗದ ಸಂಬಂಧ. ಈ ಸೂತ್ರಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು. ಒಂದು ರೈಲು ತನ್ನ ನಿಶ್ಚಲ ಸ್ಥಿತಿಯಿಂದ ಹೊರಟು 5 ನಿಮಿಷಗಳಲ್ಲಿ 72 ಕಿಲೋಮೀಟರ್ ಪರ್ ಗಂಟೆ ವೇಗವನ್ನು ಪಡೀತದೆ. ಅದರ ವೇಗೋತ್ಕರ್ಷ ಏಕರೂಪದಲ್ಲಿದೆ ಎಂದುಕೊಂಡು ಅದರ ವೇಗೋತ್ಕರ್ಷ ಮತ್ತು ವೇಗವನ್ನು ಪಡೆಯಲು ಚಲಿಸಿದ ದೂರ ಕಂಡುಹಿಡಿಯಿರಿ. ಇಲ್ಲಿ ನಿಶ್ಚಲ ಸ್ಥಿತಿ ಅಂದಾಗ, ರೈಲು ನಿಶ್ಚಲ ಸ್ಥಿತಿ ಇದ್ದಾಗ ಆರಂಭಿಕ ವೇಗ 0 ಆಗ್ತದೆ. ಇನ್ನು ವೇಗ ಕೊಟ್ಟಿದ್ರು 72 ಕಿಲೋಮೀಟರ್ ಪರ್ ಅವರ್, ಅದನ್ನು ಮೀಟರ್ ಪರ್ ಸೆಕೆಂಡಿಗೆ ಪರಿವರ್ತನೆ ಮಾಡಬೇಕು. ಅವಾಗ 8 ಡಿವೈಡ್ ಬೈ 15 ಮಾಡಬೇಕು. ಮಾಡಿದಾಗ 72 ಇಂಟು 8 ಡಿವೈಡ್ ಬೈ 15 ಮಾಡಿದಾಗ 20 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಸಮಯ 5 ನಿಮಿಷ, ಅದನ್ನು ಸೆಕೆಂಡ್ದಾಗ ಮಾಡಬೇಕು. ಒಂದು ನಿಮಿಷಕ್ಕೆ 60 ಸೆಕೆಂಡ್ ಅಂದಾಗ 68 ಮಾಡಿದಾಗ 300 ಸೆಕೆಂಡ್ ಆಗ್ತದೆ. ನಂತರ ವೇಗೋತ್ಕರ್ಷ ಕಂಡುಹಿಡಬೇಕು. ವೇಗೋತ್ಕರ್ಷ ಕಂಡು ಸೂತ್ರ A is equal to V minus U divide by T. ಆಗ 20 ಮೈನಸ್ 0 ಡಿವೈಡ್ ಬೈ 300. ಆವಾಗ ಸಿಂಪ್ಲಿಫಿಕೇಷನ್ ಮಾಡಿದಾಗ 1 ಡಿವೈಡ್ ಬೈ 15 ಅಂದರೆ 0.06 meter per second square ಆಗ್ತದೆ. ಇನ್ನು ಚಲಿಸಿದ ದೂರ ಕಂಡು ಸೂತ್ರ S equal to UT plus one upon half AT square. ಅವಾಗ S equal to UT ಅಂದಾಗ 0 into 300 plus one upon two into one upon 15 into 300 square. ಅವಾಗ ಅದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ 90,000 ಡಿವೈಡ್ ಬೈ 30 ಆಗ್ತದೆ. ಅವಾಗ 3 ಕಿಲೋಮೀಟ್ರ್ ಆಗ್ತದೆ. ಅಂದ್ರೆ 3000 ಮೀಟ್ರ್ ಅಂದ್ರೆ ಒಂದು 3 ಕಿಲೋಮೀಟ್ರ್ ಆಗ್ತದೆ. ಅಥವಾ ಇದನ್ನ ಇನ್ನೊಂದು ರೀತಿಯನ್ನು ಬಿಡಿಸ್ಬೋದು. ಇನ್ನೊಂದು ಸೂತ್ರವನ್ನು ಯೂಸ್ ಮಾಡಿ ಬಳಸ್ಬೋದು. 2 AS equal to V square minus U square ಸೂತ್ರ ಹಚ್ಚಿ ಬಿಟ್ಟರು ಅದು ಸಹ ಅಷ್ಟೇ ಬರ್ತದೆ. ಎರಡನೇ ಪ್ರಶ್ನೆ, ಒಂದು ಮೋಟಾರ್ ವಾಹನ 5 ನಿಮಿಷಗಳಲ್ಲಿ 18 ಕಿಲೋಮೀಟರ್ ಪರ್ ಅವರ್ನಿಂದ 36 ಕಿಲೋಮೀಟರ್ ಪರ್ ಅವರ್ ವೇಗವನ್ನು ತಲುಪುತ್ತಿದೆ. ಅದು ಏಕರೂಪ ವೇಗೋತ್ಕರ್ಷದಲ್ಲಿ ಚಲಿಸುತ್ತಿದೆ. ಈ ಕೆಳಗಿನವುಗಳನ್ನು ಲೆಕ್ಕಾಚಾರ ಮಾಡಿ. ವೇಗೋತ್ಕರ್ಷ, ವಾಹನ ಚಲಿಸಿದ ದೂರ. ಇಲ್ಲಿ ಆರಂಭಿಕ ವೇಗ ಕೊಟ್ಟಿದ್ದರು. ಆರಂಭಿಕ ವೇಗ you equal to 18 kilometre per hour ಅದ. ಇದನ್ನು ಮೀಟರ್ ಪರ್ ಸೆಕೆಂಡ್ ಪರಿವರ್ತನೆ ಮಾಡ್ಬೇಕಾದ್ರೆ 5 ಡಿವೈಡ್ ಬೈ 18 ಮಾಡಿದಾಗ 5 ಮೀಟರ್ ಪರ್ ಸೆಕೆಂಡ್ ಬರ್ತದೆ. ಇನ್ನು ಅಂತಿಮ ವೇಗ 36 ಕಿಲೋಮೀಟರ್ ಪರ್ ಅವರ್ ಅದ. ಇದನ್ನೂ ಸಹ ಮೀಟರ್ ಪರ್ ಸೆಕೆಂಡಿಗೆ ಪರಿವರ್ತನೆ ಮಾಡ್ಬೇಕಾದ್ರೆ 5 ಡಿವೈಡ್ ಬೈ 18ರಲ್ಲಿ ಗುಣಿಸಬೇಕು. ಅವಾಗ 10 ಮೀಟರ್ ಪರ್ ಸೆಕೆಂಡ್ ಬರ್ತದೆ. ಇನ್ನು ಟಿ 5 ಸೆಕೆಂಡ್ ಅದ. ಇನ್ನು ವೇಗೋತ್ಕರ್ಷ A is equal to V minus U divide by T ಅಂದ್ರೆ 10 ಮೈನಸ್ 5 ಡಿವೈಡ್ ಬೈ 5 ಮಾಡಿದಾಗ 5 ಅಪಾನ್ 5 ಅಂದಾಗ 1 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಇನ್ನು ವಾಹನ ಚಲಿಸಿದ ದೂರ S is equal to UT plus one upon two AT square ಮಾಡಿದಾಗ ಎಸ್ ಈಕ್ವಲ್ ಟು 5 into 5 plus one upon two into one into five square ಮಾಡಬೇಕು. ಆಗ ಎಸ್ ಈಕ್ವಲ್ ಟು ಐದು ಐದಲೇ 25 ಪ್ಲಸ್ 25 ಅಪಾನ್ ಟು ಅಂದಾಗ 25 ಪ್ಲಸ್ 12.5 ಅಂದಾಗ 37.5 ಮೀಟರ್ ಬರ್ತದೆ.
ಏಕರೂಪ ವೃತ್ತೀಯ ಚಲನೆ. ಒಂದು ಆವೃತ ಪಥದಲ್ಲಿ ಚಲಿಸುತ್ತಿರುವ ಕಾಯವೊಂದರ ಚಲನೆಯನ್ನು ವೃತ್ತೀಯ ಚಲನೆ ಅಂತ ಕರೆಯಲಾಗ್ತದೆ. ವೃತ್ತೀಯ ಪಥದಲ್ಲಿ ಕಾಯವು ಸ್ಥಿರ ವೇಗದಲ್ಲಿ ಚಲಿಸುತ್ತಿದ್ದರೆ ಅದರ ಚಲನೆಯ ದಿಕ್ಕು ನಿರಂತರವಾಗಿ ಬದಲಾಗುತ್ತಿರ್ತದೆ. ಆದ್ದರಿಂದ ವೃತ್ತೀಯ ಚಲನೆಯನ್ನು ವೇಗೋತ್ಕರ್ಷಿತ ಚಲನೆ ಅಂತ ಕರೆಯಲಾಗ್ತದೆ. ಆರ್ ತ್ರಿಜ್ಯವುಳ್ಳ ವೃತ್ತದ ಪರಿಧಿಯ ಸೂತ್ರ 2 ಪೈ ಆರ್. ಒಂದು ವೇಳೆ ಓಟಗಾರನು ಆರ್ ತ್ರಿಜ್ಯವುಳ್ಳ ವೃತ್ತೀಯ ಪಥದಲ್ಲಿ ಒಂದು ಸುತ್ತು ಬರಲು ಟಿ ಸೆಕೆಂಡುಗಳನ್ನು ತೆಗೆದುಕೊಂಡ್ರೆ ಅದರ ವೇಗ v equal to 2 pi r T ಆಗ್ತದೆ. 2 pi R T. ಒಂದು ಕಾಯವು ವೃತ್ತಾಕಾರದಲ್ಲಿ ಏಕರೂಪ ಜವದಿಂದ ಚಲಿಸುತ್ತಿದ್ದರೆ ಅದರ ಏಕರೂಪ ಚಲನೆ ಹೊಂದಿರ್ತದೆ. ಉದಾಹರಣೆಗೆ ಸೂರ್ಯನ ಸುತ್ತ ಭೂಮಿ, ಭೂಮಿಯ ಸುತ್ತ ಚಂದ್ರ, ಭೂಮಿಯ ಸುತ್ತ ಉಪಗ್ರಹಗಳು, ಸೈಕಲ್ ಚಕ್ರ ಕೊಡ್ಬೋದು. ಸಮಸ್ಯೆ: ಒಬ್ಬ ಓಟಗಾರನು 16 ಮೀಟರ್ ತ್ರಿಜ್ಯವುಳ್ಳ ವೃತ್ತೀಯ ಪಥದಲ್ಲಿ ಒಂದು ಸುತ್ತು ಬರಲು 20 ಸೆಕೆಂಡುಗಳನ್ನು ತೆಗೆದುಕೊಂಡ್ರೆ ಆತ ಕ್ರಮಿಸಿದ ದೂರ, ಆತನ ವೇಗ ಕಂಡುಹಿಡಿಯಿರಿ. ಇಲ್ಲಿ ಆರ್ is equal to 14 metre ಅದ, ಟಿ ಅಂದರೆ 20 ಸೆಕೆಂಡು. ಇಲ್ಲಿ ಕ್ರಮಿಸಿದ ಒಟ್ಟು ದೂರ ಏನಾಗ್ತದೆ? S equal to 2 pi r ಆಗ್ತದೆ. ಅವಾಗ 2 ಇಂಟು ಪೈ ಬೆಲೆ 22 ಅಂಶ ಇಂಟು 14 ಮಾಡಬೇಕು. ಏಳು ಒಂದೇ ಏಳು ಎರಡೇ 14 ಅಂದಾಗ 88 ಮೀಟ್ರ್ ಬರ್ತದೆ. ಇನ್ನು ಇಲ್ಲಿ ಆತನ ವೇಗ ಕಂಡುಹಿಡಿಬೇಕಾದ್ರೆ V equal to 2 pi r upon T ಅಂದರೆ V equal to 88 divide by 20 ಮಾಡಿದಾಗ 4.4 meter per second ಬರ್ತದೆ. ಇನ್ನು ಎರಡನೇ ಪ್ರಶ್ನೆ, ಸರ್ಕಸ್ನಲ್ಲಿರುವ 35 ಮೀಟರ್ ತ್ರಿಜ್ಯವುಳ್ಳ ದೈತ್ಯ ಚಕ್ರವೊಂದು 11 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿವೆ. ಒಂದು ಪೂರ್ಣ ಸುತ್ತು ಹಾಕಲು ಅದು ತೆಗೆದುಕೊಂಡ ಕಾಲ ಎಷ್ಟು? ಇಲ್ಲಿ ಆರ್ is equal to 35 metre ಮತ್ತು ವಿ is equal to 11 metre per second ಅದ. ದೈತ್ಯ ಚಕ್ರದ ಪರಿಧಿ 2 ಪೈ ಆರ್ ಅಂದರೆ 2 ಇಂಟು 22 ಅಂಶ ಇಂಟು 35 ಮಾಡಿದಾಗ 220 ಮೀಟರ್ ಆಗ್ತದೆ. ಒಂದು ಪೂರ್ಣ ಸುತ್ತು ಹಾಕಲು ತೆಗೆದುಕೊಂಡ ಕಾಲ T is equal to 2 pi r V ಆಗ್ತದೆ. ಅವಾಗ T is equal to 20 divide by L1 ಅಂದಾಗ 10 ಸೆಕೆಂಡ್ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.